ದಲಿತರ ಸಂಬಂಧಿಕರಲ್ಲಿಯೇ ಹತ್ತಿದ ಸಣ್ಣ ಜಗಳ ವಿಕೋಪಕ್ಕೆ ಹೋಗುತ್ತಿದ್ದಾಗ ಮಧ್ಯ ಪ್ರವೇಶಿಸಿದ ಪೊಲೀಸರು ಅದನ್ನು ಶಾಂತ ರೀತಿಯಿಂದ ಮುಗಿಯುವಂತೆ ನೋಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಳಕಲ್ ತಾಲೂಕಿನ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ನಿಡಸನೂರ ಗ್ರಾಮದಲ್ಲಿ ದಲಿತರ ಕುಟುಂಬಗಳ ಮಧ್ಯೆಯೇ ಪ್ರಾರಂಭವಾದ ಜಗಳ ವಿಕೋಪಕ್ಕೆ ಹೋಗಿ ಬಡಿಗೆ ಲಾಠಿಗಳ ಹಾರಾಟ ನಡೆದಿದೆ. ಪರಿಸ್ಥಿತಿಯನ್ನು ನೋಡಿದ ಗ್ರಾಮಸ್ಥರು ಕೂಡಲೇ ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆಗೆ ಸುದ್ದಿಯನ್ನು ಮುಟ್ಟಿಸಿದ್ದಾರೆ. ಆಗ ಪಿಎಸ್ಐ ಮಲ್ಲಿಕಾರ್ಜುನ್ ಸತ್ತಿಗೌಡರ್ ಮತ್ತು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿಯನ್ನು ಹತೋಟಿಗೆ ತರಲು ಒಂದಷ್ಟು ಜನರ ಮೇಲೆ ಕೈ ಮಾಡಿದ್ದಾರೆ. ಆದರೆ ನಾವು ಜಗಳವಾಡುತ್ತಿದ್ದಾಗ ಏಕಾಏಕಿ ಬಂದ ಪೊಲೀಸರು ನಮಗೆ ಹಿಗ್ಗಾಮುಗ್ಗಾ ಬಾರಿಸಿದ್ದಾರೆ ಎಂದು ಆಸ್ಪತ್ರೆಗೆ ದಾಖಲಾದ ಓರ್ವ ಪುರುಷ ಮತ್ತು ಓರ್ವ ಮಹಿಳೆ ದೂರಿದ್ದಾರೆ. ನಿಡಸನೂರ ಗ್ರಾಮದ ಹಿರಿಯರು ಈ ಜಗಳವನ್ನು ಬಗೆಹರಿಸುವ ಮೂಲಕ ಗ್ರಾಮದಲ್ಲಿ ಶಾಂತಿ ನೆಲೆಸುವಂತೆ ಮಾಡಿದ್ದಾರೆ. ದಲಿತ ಮುಖಂಡ ಕಿರಣ್ ಹೊಸಮನಿ ಮಾತನಾಡಿ, ಪೊಲೀಸರಿಂದಲೇ ಗ್ರಾಮದಲ್ಲಿ ನಡೆಯಬೇಕಾಗಿದ್ದ ಅನಾಹುತ ತಪ್ಪಿದೆ. ಈಗ ಎಲ್ಲವೂ ಸರಿಯಾಗಿದೆ, ಯಾವುದೇ ಸಮಸ್ಯೆ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಸೋಮವಾರದಂದು ಮಧ್ಯಾಹ್ನ ನಿಡಸನೂರ ಗ್ರಾಮಕ್ಕೆ ಹೋಗಿ ನೋಡಿದಾಗ ಗ್ರಾಮದಲ್ಲಿ ಸಂಪೂರ್ಣವಾಗಿ ಶಾಂತಿ ನೆಲೆಸಿತ್ತು. ಯಾವುದೇ ರೀತಿಯ ಭೇದ ವಾತಾವರಣ ಇರಲಿಲ್ಲ. ವರದಿಗಾರರು ನಬಿ ಹುಣಚಗಿ, janadhvani news, Ilkal.
Kiran Hosmani ಅಂತ.
ಮುಂದೆ ಬರ್ರಿ.
ಈ ನಿನ್ನೆ ನಡೆದಂಥ ನಿಡಸನೂರು ಘಟನೆ ಒಳಗೆ ಅದು ಏನು ಯಾವುದು ಬೇರೆ ಅದು ಏನೂ ಇಲ್ಲ. ಎಲ್ಲ ಅಣ್ಣತಮ್ಮರು ಬೀಗರು ಬಿಜ್ರವರು ಏನೋ ಸಣ್ಣ ವಿಷಯಕ್ಕೆ ಹೋಗಿ ಅದೊಂದು ದೊಡ್ಡ ಗಲಾಟೆ ಮಾಡ್ಕೊಂಡು ಅವ್ರವ್ರು ಇದು ಮಾಡ್ಕೊಂಡಾರ. ಅದ್ರೊಳಗೆ ಏನಂತದ್ದು ಯಾವುದೋ ದಲಿತರ ಮೇಲೆ ಅತ್ಯಾಚಾರ ಆಗಲಿ ದೌರ್ಜನ್ಯ ಆಗಲಿ ಯಾರೂ ಏನೂ ಮಾಡಿಲ್ಲ. ಈ ನಮ್ಮವರ ಹೇಳಿದ್ದಕ್ಕೆ PSI ಸಾಹೇಬ್ರಲ್ಲಿ ಬಂದಾರ. ಅಲ್ಲಿ ಬಂದು ಅಲ್ಲಿ ಆದಂಥ ಘಟನೆಯನ್ನು ತಡೆ ಬಡ್ದಾರ ಅವ್ರು. ಅವ್ರಿಲ್ಲಾಂದ್ರೆ ಮುಂದೆ ವಿಕೋಪಕ್ಕೆ ಹೋಗೋದು ಅದು. ಅದನ್ನು PSI ಮುಖಾಂತರ ಸಂಧಾನ ಆಗೈತೆ ಅಂತ ನಾವು ಅನ್ಕೋಬೋದು. ಅವ್ರು ಅದನ್ನೆಲ್ಲ ತಮ್ಮನಿ ಮಾಡಿ ಎಲ್ಲ ಮಾಡ್ಯಾರ. ಈಗ ಸುಮ್ಮನೆ ಯಾವ ಬೇರೆದವರು ಅದನ್ನ ಯಾವುದೋ ಒಂದು ತಿರುವು ಕೊಡಾಕತ್ತಾರ. ಅದಕ್ಕೆ ಸುಮ್ಮನೆ ಹಂಗೈತಿ, ದಲಿತರ ಮೇಲೆ ದೌರ್ಜನ್ಯ ಮಾಡಾಕತ್ತಾರ, ಅದು ಮಾಡಾಕತ್ತಾರ ಅಂತೇಳಿ ದಲಿತರನ್ನ ಇದು ಮಾಡ್ಕೊಂಡ್ರೆ ಅಲ್ಲಿ ಯಾರು ಬೇರೆದವ್ರು ಏನೂ ಮಾಡಿಲ್ಲ. PSI ಅವರು ಆ ಸ್ಥಳಕ್ಕೆ ಬಂದು ಅವ್ರದ್ದೇನು ಕರ್ತವ್ಯ ಐತೆ ಆ ಕರ್ತವ್ಯ ನಿರ್ವಹಿಸ್ಯಾರ ಅವರು. ಅದಕ್ಕೆ ಯಾವುದೇ ರೀತಿ ಯಾರು ಏನು ಇದು ಮಾಡಿಲ್ಲ. ಸುಮ್ಮನೆ ಅದನ್ನ ಅನ್ಯತಾ ಭಾವಿಸಬಾರ್ದು. ಸುಮ್ಮನೆ ಯಾರು ಹೇಳ್ತಾರ ದಲಿತರ ಮೇಲೆ ದೌರ್ಜನ್ಯ ಮಾಡ್ರ ಅದು ಇದು ಅಂತೇಳಿ, ದಲಿತರ ಮೇಲೆ ಯಾವುದೇ ರೀತಿ ದೌರ್ಜನ್ಯ ಆಗಿಲ್ಲ. ಎಲ್ಲ ನಾವು ಏನು ಊರವ್ರ ಹಿರಿಯರ ಸಮ್ಮುಖದಾಗ ಎಲ್ಲರ ಕಾಲು ತುಂಬ ಮಾತಾಡೈತಿ, ಎಲ್ಲ ಬಗೆಹರಿಸೈತಿ. ಬಗೆಹರಿಸೋದಕ್ಕೆ ಏನು ಒಂದು ಅಂತ ಹೇಳ್ಯಾರ. ಅದು ಯಾವುದೇ ರೀತಿ ಏನು ಸಮಸ್ಯೆ ಇಲ್ಲ. ಮುಂದಿನ ಯಾವುದೇ ರೀತಿ ಇದು ತಾವು ಮಾಧ್ಯಮದವರು ಯಾವುದೇ ಇದಕ್ಕೆ ಬೇರೆ ಬಣ್ಣ ಹಚ್ಚಬಾರ್ದು ಅಂತ ನನ್ನೊಂದು ರಿಕ್ವೆಸ್ಟ್.